ಇವಾಗ ಹೇಳ್ದೆ ಅವಳಿಗೆ, ಇದು ನಮ್ದೇನೆ ಚಿನ್ನಿ ಅಂತ ಅನ್ಬಿಟ್ಟು. ಅಲ್ಲೇ ತುಂಬಾ ಹಳೆ ಕಾಲದ ಬಿಲ್ಡಿಂಗ್ ಇದೆಲ್ಲ, ಎಲ್ಲಾನು ಬಾಡಿಗೆಗೆ. ನಮ್ಮತ್ತೆ ಹೊರಗಡೆ ಹೋದ್ರು. 9, 9:30 ಆಗಿದೆ ಈಗ. ಏನಂದ್ರೆ ಇವಾಗ ಮೊದಲನೇ ಸಲ ಅಂದ್ರೆ ಫಸ್ಟ್ ಟೈಮು ಮಕ್ಳನ್ನ ಸ್ಕೂಲಿಗೆ ಸೇರ್ಸಿರ್ತೀವಿ, ನರ್ಸರಿಯಿಂದ ಸ್ಟಾರ್ಟ್ ಅಲ್ವಾ. ಏನ್ ಬ್ರೇಕ್ಫಾಸ್ಟ್ ಏನ್ ಲಂಚು ಅಂತ ತಲೆನೇ ಕೆಟ್ಟೋಗ್ಬಿಡುತ್ತೆ ನಿಜಕ್ಕೂನು. ಇವಾಗ ಕೆಲವೊಂದ್ ಸ್ಕೂಲಲ್ಲಿ ಏನ್ ಮಾಡ್ಬಿಡ್ತಾರೆ, ಮೆನ್ಯೂ ಪ್ರಿಪೇರ್ ಮಾಡ್ತಾರೆ ಅವರೇ, ಚಾರ್ಟ್ ಎಲ್ಲ ಮಾಡ್ಬಿಟ್ಟು ಇಂತಿಂತ ದಿವಸ ಇಂಥದೇ ಕಳಿಸ್ಬೇಕು ನೀವು ಮಕ್ಳಿಗೆ ತಿನ್ನೋದಿಕ್ಕೆ, ಆದಷ್ಟು ಫ್ರೂಟ್ಸ್, ವೆಜಿಟೇಬಲ್ಸ್, ಪ್ರೋಟೀನ್ಸ್ ಇರೋವಂಥದ್ದೇ ಫುಡ್ ಈ ತರಾನೇ ಇರ್ಬೇಕಂತ ಇರುತ್ತೆ. ಸೊ ಇವಾಗ ನನ್ನ ಮಗಳು ಸ್ಕೂಲಲ್ಲೂ ಹಂಗೇನೆ. ಸ್ವಲ್ಪ ನಂಗೆ ಟೆನ್ಷನ್ ಕಮ್ಮಿ ಅಂತ ಹೇಳ್ಬೋದು. ಆದ್ರೂನು ಈ ವಾರದಲ್ಲಿ ಒಂದು ಸಲ ಇಡ್ಲಿ ಇರುತ್ತೆ. ನನ್ ಮಗಳು ಇಡ್ಲಿ ತಿನ್ನಲ್ಲ. ಸೊ ಹಂಗಾಗಿ ಏನಪ್ಪಾ ಮಾಡೋದು, ಇಡ್ಲಿ ತಗೊಂಡ್ ಹೋಗ್ಬೇಕು, ಬಟ್ ಇಡ್ಲಿ ತಿನ್ನಲ್ಲ, ಆಲ್ಟರ್ನೇಟ್ ಆಗಿ ಏನ್ ಮಾಡೋದು ಅಂತ ನಾನು ಯೋಚನೆ ಮಾಡ್ತಿದ್ದಾಗ ನಾನು ಒಂದು ತರ್ಸಿದೀನಿ, ಅದ್ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಂತೀನಿ ಬನ್ನಿ. ಈಗ ಏನದು ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ತೋರಿಸ್ತೀನಿ ನಾನೀಗ, ನಿಮ್ಗೂ ಕೂಡ ಅದಿಷ್ಟ ಆಗಬಹುದು.
ನೋಡಿದ್ರಲ್ಲ, ನಾನ್ ತರ್ಸಿರೋದು ಅಗ್ಯಾರೋ ಅವ್ರದ್ದು pre season cast iron paniyaram pan royal ಅಂತ ಹೇಳಿ. ಪಡ್ಡು ಲವರ್ಸಿಗಂತೂ ತುಂಬಾನೇ ಫೇವ್ರೇಟ್ ಆಗಿರುತ್ತೆ ಈ ಪ್ರಾಡಕ್ಟ್. ಯಾರಿಗೆಲ್ಲ ಇಷ್ಟ ಇಲ್ಲ, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರ್ಗೂನು ಪಡ್ಡು ಅಂದ್ರೆ ಫೇವ್ರೇಟ್ ಆಗಿರುತ್ತೆ. ಹೌದು, ನನ್ಗೂ ಸಹ ಆಬ್ವಿಯಸ್ ಆಗಿ ಫೇವ್ರೇಟ್. ಇದ್ರೊಳಗಡೆ ಯೂಸರ್ ಮ್ಯಾನ್ಯುಯಲ್ ಸಹ ಕೊಟ್ಟಿದ್ದಾರೆ, life time warranty, warranty card ಸಹ ಪ್ರೊವೈಡ್ ಮಾಡಿದ್ದಾರೆ, ನೀವೇ ನೋಡ್ತಾ ಇರ್ಬೋದು ಇಲ್ಲಿ. ಅಂಡ್ ಇನ್ನ ಒಂದು ಶೀಟ್ ಅಲ್ಲಿ ನಮ್ಗೆ ಯಾವ ರೀತಿ ಯೂಸ್ ಮಾಡೋದು, ಹೇಗೆ ಕ್ಲೀನ್ ಮಾಡೋದು ಅಂತ ಪ್ರತಿ ಒಂದು ಇನ್ಸ್ಟ್ರಕ್ಷನ್ಸ್ ಇದ್ರಲ್ಲಿ ನಮ್ಗೆ ಅವೈಲಬಲ್ ಆಗಿರುತ್ತೆ. ಅಂಡ್ ಇನ್ನ ಒಂದ್ ಬಂದು ಇದು ಡಬಲ್ ಹ್ಯಾಂಡೆಡ್ ಆಗಿರೋದ್ರಿಂದ, ಡಬಲ್ ಹ್ಯಾಂಡಲ್ ಆಗಿರೋದ್ರಿಂದ ಇದರಲ್ಲಿ ಹ್ಯಾಂಡಲ್ ಸ್ಲೀವ್ಸ್ ಸಹ ಕೊಟ್ಟಿದ್ದಾರೆ ನಮ್ಗೆ. ಇದು ಪೌಚ್ ರೀತಿ ಅವೈಲಬಲ್ ಇದೆ. ಇದನ್ನ ಯೂಸ್ ಮಾಡೋದು ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ ನಮ್ಗೆ, ಅದಕ್ಕೋಸ್ಕರ ಕೊಟ್ಟಿದ್ದಾರೆ. ಇದು ಕಲರ್ ಬಂದು ಬ್ಲ್ಯಾಕ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಯೂನಿ ಬಾಡಿ ಡಿಸೈನ್ ಇದು, ಸುಪೀರಿಯರ್ ಹೀಟ್ ರಿಟೆನ್ಷನ್ ಇರುತ್ತೆ ಇದರಲ್ಲಿ. ಅಂಡ್ ಆರಾಮ್ಸೆ ನಾವು 15 ಪಿಟ್ಸ್ ನ ಮಾಡ್ಕೊಬಹುದು, ಅಂದ್ರೆ 15 ಪಡ್ಡುನ ಅಟ್ ಎ ಟೈಮ್ ಮಾಡ್ಬೋದು. ಇದರ ಒಂದು ಡಯಾಮೀಟರ್ ಬಂದು 4 ಸೆಂಟಿಮೀಟರ್ ಆಗಿರುತ್ತೆ. ಇದ್ರಲ್ಲಿ ನಾವು ಅಪ್ಪಂ, ಪನೀರಂ, ಮೀನ್ಸ್ ಪಡ್ಡು ಏನ್ ಬೇಕಾದ್ರೂ ಮಾಡ್ಬೋದು ನಾವು. ಇದು ಕ್ಯಾಸ್ಟ್ ಐರನ್ ಮೆಟೀರಿಯಲ್ ಆಗಿರೋದ್ರಿಂದ ತುಂಬಾನೇ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ನೋಡಿ, ಇಟ್ಕೊಳ್ಳೋಕ್ಕೂ ಅಷ್ಟೇನೆ ತುಂಬಾನೇ ಕಂಫರ್ಟಬಲ್ ಆಗಿದೆ ಮೆಟೀರಿಯಲ್ಲು.
ಇದು ತುಂಬಾನೇ fast heating and even heat distribution ಆಗಿರುತ್ತೆ. ನಾವು ಕುಕ್ ಮಾಡೋಕ್ಕೂ ಮುಂಚೆ ಇದನ್ನ ನೀಟಾಗಿ ವಾಶ್ ಮಾಡಿ ಕುಕ್ ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ಗ್ಯಾಸ್ ಓವನ್ ಕಂಪ್ಯಾಟಬಲ್ ಸಹ ಅವೈಲಬಲ್ ಇದೆ ಇದರಲ್ಲಿ. ಈಸಿ ಟು ಕ್ಲೀನ್ ಅಂತ ಮೊದಲೇ ನಾನು ಹೇಳ್ದೆ. ಇದನ್ನ ಒಂದು ಲೋ ಅಥವಾ ಮೀಡಿಯಂ ಫ್ಲೇಮ್ ಅಲ್ಲಿ ನಾವಿಟ್ಟು ಕುಕ್ ಮಾಡೋದ್ರಿಂದ ತುಂಬಾನೇ ಚೆನ್ನಾಗ್ ಬರುತ್ತೆ ಪಡ್ಡು, ಓಕೆನಾ? ಇವಾಗ ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ನೈಟೇನೆ ಪಡ್ಡು ಅಥವಾ ದೋಸೆಗೆ ನೆನೆ ಹಾಕೊಂಡಿರ್ತೀವಿ, ಇಲ್ಲ ರೆಡಿಮೇಡೇ ಸಿಕ್ಕುತ್ತೆ ನಮ್ಗೆ ಪಡ್ಡು ದೋಸೆ ಅಂತ, ಅದನ್ನೇ ತಂದು ಯೂಸ್ ಮಾಡಿದ್ರೆ ತುಂಬಾನೇ ಚೆನ್ನಾಗ್ ಬರುತ್ತೆ. ಆಕ್ಚುಲಿ ಇದು ಸ್ಟಿಕ್ಕು ಸಹ ಆಗಲ್ಲ. ನಾನು ಫಸ್ಟಿಗೆನೆ ಆ ಆಯಿಲ್ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡೆ. ಎಷ್ಟ್ ಬೇಕೋ ಅಷ್ಟ್ ಆಯಿಲ್ ಹಾಕೊಬೇಕು ಇದ್ರಲ್ಲಿ. ಚಿಕ್ಕ ಮಕ್ಳಂತೂ ತುಂಬಾನೇ ಇಷ್ಟಪಡ್ತಾರೆ. ನನ್ ಮಗಳು ಮಮ್ಮ ಬೇಗ ಮಾಡು ತಿನ್ಬೇಕು ಅಂತ ಹೇಳ್ತಾ ಇದ್ಲು. ನೋಡಿ, ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡೆ ನಾನು, ಫಿಲ್ ಮಾಡ್ದೆ. ಕಂಪ್ಲೀಟ್ 15 ಪಿಟ್ಸುನು ಫಿಲ್ ಮಾಡ್ಕೊಂಡಿದೀನಿ ನೀಟಾಗಿ. ನೀವೇ ನೋಡ್ತಾ ಇರ್ಬೋದು ಇದ್ರಲ್ಲಿ. ಯಾರಿಗಾದ್ರೂ ಈ ಪ್ರಾಡಕ್ಟ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿರ್ತೀನಿ. ಲಿಂಕ್ ನ ಹೋಗಿ ಕ್ಲಿಕ್ ಮಾಡಿದ್ರೆ ನೀವು ಸಹ ನಂತರನೇ ಹೋಗಿ ಪ್ರಾಡಕ್ಟ್ ನ ಪರ್ಚೇಸ್ ಮಾಡ್ಬೋದು. ತುಂಬಾನೇ ವರ್ತಿ ಪ್ರಾಡಕ್ಟ್ ಅಂತ ಹೇಳ್ಬೋದು. ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪ್ರಾಡಕ್ಟ್ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಪಡ್ಡು ರೆಡಿ ಆಯ್ತು. ತುಂಬಾನೇ ಸಾಫ್ಟ್ ಅಂಡ್ ಕ್ರಂಚಿ ಆಗಿತ್ತು, ಒಂಚೂರು ಸೀದೋಗಿರ್ಲಿಲ್ಲ. ನಾನು ಹೇಳ್ದಂಗೆ ಲೋ ಅಥವಾ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಮಾಡೋದ್ರಿಂದ ತುಂಬಾನೇ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಫೈನಲಿ ಕಂಪ್ಲೀಟ್ ಆಗಿ ರೆಡಿ ಆಯ್ತು. ನಾನು ಇದನ್ನ ಟೊಮ್ಯಾಟೊ ಚಟ್ನಿ ಜೊತೆ ಆಪ್ಷನ್ ಇಟ್ಕೊಂಡು ಕನ್ಸ್ಯೂಮ್ ಮಾಡಿದ್ವಿ. ಅಂಡ್ ಇದನ್ನ ಕ್ಲೀನ್ ಮಾಡೋದು ತುಂಬಾನೇ ಈಸಿ. ಸೋಪ್, ಜೆಲ್ ಅಥವಾ ಲಿಕ್ವಿಡ್ ಯಾವ್ದಾದ್ರೂ ಆಗಿರ್ಬೋದು, ಅದ್ರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಟವಲ್ ಅಥವಾ ಪೇಪರ್ ಟವಲ್ ಅಲ್ಲಿ ನಾವು ಇದನ್ನ ನೀಟಾಗಿ ಒಣಗಿಸ್ಕೊಂಡು ಆಮೇಲೆ ಒಂದು ಸೈಡ್ ಅಲ್ಲಿ ಡ್ರೈ ಆಗಿರೋ ಪ್ಲೇಸ್ ಅಲ್ಲಿ ಸ್ಟೋರ್ ಮಾಡಿ ಎತ್ತಿಡ್ಬೇಕು. So thank you. ಇದು ನನ್ನ ಗಂಡನ ಮನೆಗೆ ಹೋಗಿದ್ನಲ್ಲ, ಅದರದೇ ಕಂಟಿನ್ಯೂಟಿ ವ್ಲಾಗ್ ಆಗಿರುತ್ತೆ, ಸ್ಕಿಪ್ ಮಾಡ್ದಿರ ನೋಡಿ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಹಂಗೆ ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡೆ, ಸೋಲಾರು ಬಿಸಿ ನೀರು ಬರ್ತಾ ಇದೆ ಅಂತ ಅಂದ್ಬಿಟ್ಟು ಹೋದ್ರೆ ಬಿಸಿನೀರೇ ಬರ್ತಾ ಇರ್ಲಿಲ್ಲ. ತಣ್ಣೀರು ಉಯ್ಕೊಂಬಿಟ್ಟೆ ಇವತ್ತು. ಆಲ್ರೆಡಿ ನೆಗಡಿ ಸ್ಟಾರ್ಟ್ ಆಗೋಗ್ಬಿಡ್ತು ನನಗೆ. ಸಮ್ಟೈಮ್ಸ್ ಹಂಗಾಗುತ್ತೆ. ಗೀಸರ್ ಆದ್ರೂ ಆನ್ ಮಾಡ್ಕೋಬೇಕಿತ್ತು ನಾನು. ಗೀಸರು, ಸೋಲಾರು ಎಲ್ಲಾನು ಇದೆ. ನಾನ್ ಯಾವ್ದೋ ಗ್ಯಾನ್ದಲ್ಲಿ ಆನ್ ಆಗಿರುತ್ತೆ ಬಿಡು ಅಂತ ಅಂದ್ಬಿಟ್ಟು ಹೋದ್ರೆ ಬಿಸಿನೀರೇ ಬರ್ತಾ ಇರ್ಲಿಲ್ಲ. ಸೊ ಇನ್ನೇನ್ ಮಾಡೋದು ಅಂತ ಅಂದ್ಬಿಟ್ಟು ಹಂಗೆ ಸ್ನಾನ ಮಾಡ್ಬಿಟ್ಟೆ. ಇವಾಗ ನೋಡಿದ್ರೆ ಲೈಟಾಗಿ ನೆಗಡಿ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ ನಂಗೆ. ಇವಾಗ ನನಗೆ ಸ್ಟಾರ್ಟ್ ಆಯ್ತು ಅಂತಂದ್ರೆ ನನ್ನ ಮಗನಿಗೂ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಬನ್ನಿ ಇವಾಗ ನೋಡೋಣ. ನನ್ನ ಮಕ್ಳು ಇಬ್ರು ಕೂತಿದ್ದಾರೆ.
ಟಿಫನ್ ಮಾಡೋಣ ಇವಾಗ.
ಫಸ್ಟು ನನ್ನ ಮಗಳಿಗೆ ಹಾಲೆಲ್ಲ ಕೊಟ್ಟು ನನ್ನ ಮಗನಿಗೆ ಟಿಫನ್ ಎಲ್ಲ ಮಾಡಿಸಿ, ಅದಾದ್ಮೇಲೆ ಅವಳಿಗೆ ಹಾಕ್ಕೊಟ್ಟಿದ್ದೆ ಟಿಫನ್ನು. ತಿನ್ಕೊಂಡು ಕೂತಿದ್ಲು. ಚಿಕನ್ ಏನೋ ಮಾಡಿದ್ವಿ. ಸೊ ನನ್ನ ಮನೇಲಿ ಎಸ್ಪೆಷಲಿ ನಾಯಿಗಳಿರೋ ಮನೇಲಿ ಅವ್ರಿಗೆ ಒಂದು ಕುತೂಹಲ, ನನ್ ಬಿಟ್ಟು ಏನಾದ್ರು ತಿಂತಾ ಇರ್ತಾರ ಇವರು ನಾನ್ ವೆಜ್ಜು ಆ ರೀತಿ ಅಂತ ಅಂದ್ಬಿಟ್ಟು. ಸೊ ನನ್ನ ಮಗಳು ತಿಂತಾ ಇದ್ಲಲ್ಲ, ಇವನು ನೋಡ್ತಾ ಇದ್ದ. ನನ್ನ ಮಗಳು ಹಾಕೊಟ್ಟಿದ್ದೆಲ್ಲ ಒಂದು ಪೀಸ್ ತಿಂದು ಮಿಕ್ಕಿದ್ದೆಲ್ಲನೂ ನಮ್ಮ ಚೋಟುಗೆ ಹಾಕ್ಬಿಟ್ಟಿದ್ದಾಳೆ. ತಿನ್ನೋ ಚೋಟು ತಿನ್ನೋ ಚೋಟು ಅಂತ. ಮೊದಲೇ ಅವ್ರ ಪಪ್ಪಗೆ ಈ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ. ಹೆರಿಡಿಟಿ ಕೇಳ್ಬೇಕಾ, ಮಕ್ಳಿಗೂ ಆಬ್ವಿಯಸ್ ಆಗಿ ಪ್ರಾಣಿಗಳು ಅಂತಂದ್ರೆ ಇಷ್ಟ.
ನಮ್ಮತ್ತೆ ಹೊರಗಡೆ ಹೋದ್ರು. 9, 9:30 ಆಗಿದೆ ಈಗ. ತಿಥಿ ಇದೆಯಂತೆ ಇವತ್ತು 11 ದಿವಸದ್ದು. ಯಾರ್ದು ಅಂದ್ರೆ ನಮ್ಮ ಮಾವ ಅವರ ಅಕ್ಕನ ಮಗನೋ ತಂಗಿ ಮಗನೋ ಇದಾರೆ, ಅವ್ರದ್ದು ತಿಥಿ ಫಂಕ್ಷನ್ ಇದೆ. ಸೊ ಹೋಗ್ಬೇಕು ಊರಿಗೆ ಅಂತ ಹೇಳ್ಬಿಟ್ಟು ಇವಾಗ ತಾನೇ ಹೊರಟ್ರು. ನಾನು ಯಾವಾಗ ಹೋಗ್ತೀನಿ ಏನು ಅಂತ ಗೊತ್ತಿಲ್ಲ, ಬಟ್ ಸಂಜೆ ಹೋಗ್ಬೇಕು. ಯಾಕಂದ್ರೆ ನಾಳೆ ಮಗಳದು ಸ್ಕೂಲ್ ಇದೆ. ಸೊ ಸುಮ್ಮನೆ ಮಿಸ್ ಮಾಡೋದ್ ಬೇಡ ಅಂತ ಅಂದ್ಬಿಟ್ಟು. ಯಾವಾಗ ಬರ್ತಾರೋ ಏನೋ ಅಂತ ನನಗೂ ಗೊತ್ತಿಲ್ಲ. ಮೋಸ್ಟ್ಲಿ ಚಿಕ್ಕಬಳ್ಳಾಪುರಕ್ಕೆ ಹೋಗಿರ್ಬೇಕು, ನನಗೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಹೇಳದ್ನಲ್ಲ, ಒಂದ್ ತಿಂಗಳಿಂದ ಕಾಲು ಏನೋ ಮಾಡಿರ್ಲಿಲ್ಲ ಯಾರು ಏನು ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ನನಗೆ ಇನ್ಫಾರ್ಮೇಶನ್ ಗೊತ್ತಿರಲಿಲ್ಲ. ಇವಾಗ ಬಂದಾಗ ಬೆಳಗ್ಗೆ ಹಿಂಗ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಸೊ ನಾನು ಮಕ್ಕಳನ್ನ ನೋಡ್ಕೊಂಡು ಇದ್ದೀನಿ. ನಾನಿನ್ನ ಯಾವಾಗ ಹೋಗ್ತೀನಿ ಅಂತ ಗೊತ್ತಿಲ್ಲ. ಮೇ ಬಿ ನಾಳೆ ಅನ್ಕೊಂತಾ ಇದ್ದೀನಿ. ಬೇಡ ಸುಮ್ಮನೆ ಸ್ಕೂಲ್ ಮಿಸ್ ಆಗುತ್ತೆ ಅಂತ ಯೋಚನೆನೂ ಮಾಡ್ತಾ ಇದ್ದೀನಿ. ಇನ್ನೊಂದೆರಡು ದಿವಸ ಮಕ್ಳು ಆಟ ಆಡ್ಲಿ ಅಂತ ನೋಡ್ತೀನಿ. ಹೆಂಗಾಗುತ್ತೋ ಹಂಗ್ ಮಾಡ್ತೀನಿ. ಹೋಗೋದಿದ್ರೆ ಸಂಜೆ ಹೋಗ್ತೀನಿ, ಇಲ್ಲ ನಾಳೆ ಹೋಗ್ತೀನಿ.
ಬೆಳಗ್ಗೆ ಒಂದು 8, 8:30ಗೆಲ್ಲ ಕಂಪ್ಲೀಟ್ ಅಡುಗೆ ಎಲ್ಲ ರೆಡಿ ಆಗಿತ್ತು. ಯಾಕೆ ಇಷ್ಟು ಬೇಗ ಮಾಡ್ತಾರೆ ಅಂತಂದ್ರೆ, ನಮ್ಮ ಮಾವಂಗೆ 7:45ರಿಂದ 8:30 ಒಳಗಡೆ ಟಿಫನ್ ಕೊಟ್ಬಿಡ್ಬೇಕು. ಸೊ ಅದು ಹಾಗೆ ರೂಢಿಯಾಗಿ ಬಂದಿದೆ ಅಲ್ವಾ, ಅದಕ್ಕೋಸ್ಕರ ಬೇಗನೆ ಮಾಡಿಟ್ಟು ಹೋದ್ರು. ಪಾಲಕ್ ಚಿಕನ್ ಮಾಡಿದ್ರು, ಮತ್ತೆ ಅನ್ನನೂ ಒಂದ್ ಸೈಡ್ ರೆಡಿ ಆಗಿತ್ತು. ಇನ್ನೊಂದ್ ಕಡೆ ಚಿಲ್ಲಿ ಚಿಕನ್ ಮಾಡಿದ್ರು. ಸ್ವಲ್ಪ ಮಕ್ಳಿಗೆ ಇಷ್ಟ ಆಗುತ್ತೆ ಚಿಲ್ಲಿ ಚಿಕನ್ ಮಾಡಿದ್ರೆ ಅಂತ ಹೇಳ್ಬಿಟ್ಟು. ಇವತ್ತು ಕಂಪ್ಲೀಟು ಮಕ್ಕಳನ್ನ ನಾನೇ ಹಿಡಿಬೇಕು ಅವ್ರು ಬರೋ ತನಕ. ಮೀನ್ಸ್ ನಮ್ಮ ಮಾವ ಇದ್ರು, ಅವರೇನು ಎಲ್ಲೂ ಹೋಗಲ್ಲ, ಮನೇಲೇ ಇರ್ತಾರೆ ಅವರು. ಬಟ್ ಅವರೇನು ಒಂದ್ ಕಡೆ ಮಲ್ಕೊಂಡಿರ್ತಾರೆ ರೂಮಲ್ಲಿ, ಏನ್ ಡಿಸ್ಟರ್ಬ್ ಏನ್ ಮಾಡಲ್ಲ.
ಸೊ ಇವಾಗ ನಾನು ಸಹ ಊಟ ಎಲ್ಲ ಹಾಕೊಂಡೆ. ಸಾರಿ, ಇದು ಟಿಫನ್ನು ಊಟದ ಥರನೇ ಫೀಲ್ ಆಗುತ್ತೆ. ಬೆಳಗ್ಗೆ ಚಿಕನ್ ಮಟನ್ ಎಲ್ಲ ಮಾಡಿಬಿಟ್ರೆ. ನಾನು ತಿಂತಾ ಇದ್ದೆ, ತುಂಬಾನೇ ಹೊಟ್ಟೆ ಹಸಿತಾ ಇತ್ತು. ನಾನು ಟಿಫನ್ ಎಲ್ಲ ಮಾಡೋ ಅಷ್ಟರಲ್ಲೇ 10, 10:30 ಆಗೋಗಿತ್ತು. ಮಕ್ಕಳನ್ನ ಹಿಡಿದು ಅವ್ರನ್ನ ಸಾರ್ಟ್ರೇಟ್ ಮಾಡಿ ಆಟ ಸಾಮಾನು ಕೊಟ್ಟು ಒಂದ್ ಕಡೆ ಕೂರಿಸಿ ಇದೇ ಆಗೋಗುತ್ತೆ ದಿನ ಪೂರ್ತಿ ಹಿಂಗೆ. ನಾನು ಎಲ್ಲಿದ್ರೂ ಹಿಂಗೇನೆ.
ನೋಡಿ ಈಗ ನನ್ ಮಗ ತಿಂತಾ ಇದೀನಿ, ನಾನು ಈ ಕಡೆ ಕುತ್ಕೊಂಡು ತಿಂತಾ ಇದೀನಿ. ವಾಶ್ರೂಮ್ಗೆ ಹೋಗೋನೆ, ಬಾತ್ರೂಮ್ಗೆ ಹೋಗೋನೆ, ತೊಳಿಬೇಕು. ನನ್ ಯಾವಾಗೇ ತಿನ್ನೋಕ್ ಕುತ್ಕೊಂಡ್ರೆ ಹಿಂಗೆ ಮಾಡ್ತಾನೆ, 2 ನಿಮಿಷ ತಿನ್ನಕ್ ಬಿಡಲ್ಲ. ತಿಂತಾ ಇರ್ತೀನಿ, ಹಿಂಗೇನಾರು ಒಂದು ಟಾಯ್ಲೆಟ್ ಮಾಡ್ತಾರೆ ಇಲ್ಲ ಬಾತ್ರೂಮ್ಗೆ ಹೋಗ್ತಾರೆ. ನಾನ್ ತಿನ್ನೋದು ಅರ್ಧಂಬರ್ಧ ಬಿಟ್ಬಿಡ್ತೀನಿ, ಇಲ್ಲ ಇನ್ನೊಂದ್ಸಲಿ ಹಾಕೋಬೇಕಂತ ಅನ್ಕೊಂತೀನಿ, ಬಟ್ ತಿನ್ನಕ್ ಮನ್ಸ್ ಬರಲ್ಲ, ಬಿಡು ಮಕ್ಳು ನೋಡ್ಕೊಳ್ಳೋಣ ಅಂತ. ಇನ್ ಸಣ್ಣ ಆಗ್ದಿರ ಇನ್ನೇನ್ ಆಗ್ತೀನಿ ನಾನು ಹೇಳಿ ಈ ತರ ಇದ್ರೆ. ನಡಿಯೋ ನಡಿಯಪ್ಪ.
ಒಬ್ರು ಮಕ್ಳಿದ್ರೆ ಆರಾಮ್ಸೆ ಮ್ಯಾನೇಜ್ ಮಾಡ್ಬೋದು ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ. ಇಬ್ರಿಬ್ರು ಮಕ್ಳಿದ್ರೆ ಮೇಂಟೈನ್ ಮಾಡಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ತೀಟೆ ತುಂಟ್ರು ನನ್ನ ಮಕ್ಕಳು ಅಂತ. ಕೂತಿದ್ದ ಜಾಗದಲ್ಲಿ ಕೂತ್ಕೊಳ್ಳಲ್ಲ. ಸೊ ನನಗೆ ಅದು ಹೆಂಗಾಗೋಗಿದೆ ಅಂತಂದ್ರೆ ಒಂಥರ ಫಸ್ಟ್ರೇಷನ್ ನನಗೆ. ಒಬ್ರನ್ನ ಕೂರ್ಸಿದ್ರೆ ಇನ್ನೊಬ್ರು ಎದ್ದೊಳ್ತಾರೆ, ಒಬ್ರನ್ನ ಕರ್ಕೊಂಡ್ರೆ ಇನ್ನೊಬ್ರು ಎದ್ ಬರ್ತಾರೆ, ಹಿಂಗೇನೆ ಮಾಡ್ತಾ ಇರ್ತಾರೆ ನನ್ಗೆ ನಿಜಕ್ಕೂನು.
ಇವನ್ ನೋಡ್ರಿ, ಏನದು ಬೋಬೋ ಬಂದು ಇಲ್ಲಿ ಟ್ಯಾಂಕ್ಗೆ ನೀರ್ ಹಾಕೋದಿಕ್ಕೆ ವೈರ್ ಒಳಗಡೆಯಿಂದ ಬರುತ್ತೆ. ಸೊ ನನಗ್ ಸ್ವಲ್ಪ ಭಯ ನೋಡಿ, ಇಲ್ಲಿಂದ ನೀರು ಒಳಗಡೆ ಹಾಕೊಂಡ್ಬೇಕು. ಮೋಟ್ರು ಇಲ್ಲಿ ಬರುತ್ತೆ, ಬಟ್ ಮಕ್ಳಿರ್ತಾರಲ್ವಾ, ಅದೊಂದ್ ಭಯ ನನಗೆ. ಬ್ಯಾಕ್ ಸೈಡ್ ಹಿಂಗ್ ಬರುತ್ತೆ. ಪಕ್ಕದವರು ಪಕ್ಕದ ಬಿಲ್ಡಿಂಗು ಬೇಕಿದ್ರೆ ಈ ಸಂದಿಲ್ ಬರ್ಬೋದು. ಬಾವಿ ತೋರ್ಸದ್ನಲ್ಲ ನೋಡಿ, ಆ ಕಡೆಯಿಂದ ಹೋಗಿ ತೋರಿಸ್ತೇನೆ ರೀ. ಹಳೇ ಕಾಲದ್ದು. ನೀನ್ ಯಾಕಪ್ಪ ಬಂದೆ? ನೀನ್ ಯಾಕೆ ಬಂದೆ? ನಡಿ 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 ನಡಿ. ನೋಡು, ಇದು ಹೊರಳ್ಕಲ್ಲು ಅಲ್ಲ, ಬೀಸೋ ಕಲ್ಲು ಅಂತ ಏನೋ ಅಂತಾರಲ್ಲ, ಹಳೇ ಕಾಲದಲ್ಲಿ ಮೀನ್ಸ್ ನಾವು ಊರುಗಳಿಗೆ ಹೋದಾಗ ನೋಡ್ತಾ ಇದ್ದಿದ್ದು ನಮ್ಮ ಊರುಗಳಲ್ಲಿ. ನೋಡಿ ಇಲ್ಲೇ ಇನ್ನೂ ಇಟ್ಕೊಂಡಿದ್ದಾರೆ. ಇಲ್ಲಿ ಕೆಳಗಡೆ ಒಳ್ಕಲ್ಲಿದೆ, ಇಲ್ಲಿ ಬೀಸೋ ಕಲ್ಲು, ರಾಗಿ ರಾಗಿ ಮಾಡ್ತಾರಲ್ಲ, ನೋಡಿ ಇನ್ನೂ ಇಟ್ಕೊಂಡಿದ್ದಾರೆ. ಏನಪ್ಪಾ ಅದು? ಆನದು ಆನದು ನಿಂಗ್ ಗೊತ್ತಾ? ಆನದು ಓಹೋ, ಇವನು ಬಲೆ ಗೊತ್ತಿ ಇವನ್ಗೆ, ನೋಡ್ತಾವನೆಲ್ಲ ಚೆಕ್ ಮಾಡ್ತಾವನೆ. ಹಿಂಗ್ ಬೀಸ್ತಾರಪ್ಪ ಇದನ್ನ, ನಿಂಗಾಗಲ್ಲ, ರಾಗಿ ಬೀಸ್ತಾರೆ. ಇದು ಹಿಂಗೆ ಇದು ತೆಗೆದು ನೀರ್ ಹಾಕಿ ಹಿಂಗೆ ಇರುತ್ತೆ. ನನಗ್ ಭಯ ಮಕ್ಳು ಈ ಕಡೆಗ್ ಬಂದ್ರೆ ಏನಪ್ಪಾ ಅಂತ ಅನ್ಬಿಟ್ಟು. ಇದು ವಾಟರ್ ಟ್ಯಾಂಕು. ಇಲ್ಲಿ ನಮ್ ರೂಮ್ ಇದೆಯಲ್ಲ, ಫುಲ್ ರೂಮ್ ಒಳಗಡೆ ತುಂಬಾ ದೊಡ್ಡದಿದೆ, ರೂಮ್ ಒಳಗಡೆನೂ ಬರುತ್ತೆ ಇದು ಟ್ಯಾಂಕ್, ಅಷ್ಟು ದೊಡ್ಡದು ಇದು. ನನ್ನ ಹಸ್ಬೆಂಡ್ ತೊಳೆಯೋದಕ್ಕೆ ಅಂತ ಅಂದ್ಬಿಟ್ಟು ಇಳಿಯೋರು ಯಾವಾಗ್ಲೂ. ಅವ್ರು ಹೈಟ್ ಇದ್ರು ತುಂಬಾನೇ, ನನ್ ಗಂಡ ಹೈಟ್ ಇದ್ರಲ್ಲ, ಸೊ ಟ್ಯಾಂಕ್ ಏನಾದ್ರು ತೊಳಿಬೇಕು ಅಂತಂದ್ರೆ ಇಳಿಯೋರು ಆರಾಮಾಗಿ, ನಮ್ಗಳಿಗಾಗಲ್ಲ. ಅದೇ ಸಿಕ್ಕಾಪಟ್ಟೆ ಆಳ ಇದೆ. ತುಂಬಾ ದೊಡ್ಡದು ಟ್ಯಾಂಕು, ನಮ್ಮ ರೂಮ್ ಒಳಗಡೆನೂ ಬರುತ್ತೆ. ನಮ್ಮ ಮಂಚ ಹಾಕಿದೀವಲ್ಲ, ಫುಲ್ ಕಂಪ್ಲೀಟ್ ಅಲ್ಲಿವರೆಗೂ ಬರುತ್ತೆ ಅದು ಟ್ಯಾಂಕು, ತುಂಬಾ ದೊಡ್ಡದು. ಏ ಬಾಪಾ, ಅವನ್ ಏನೋ ಇನ್ವೆಸ್ಟಿಗೇಷನ್ ಮಾಡ್ತಾವನೆ ನನ್ ಮಗ ಫುಲ್. ನೋಡಿ ಬಾರೋ. ನಾನು ನೀರ್ ಬಿಟ್ಟಿದೀವಲ್ಲ, ಸೊ ತುಂಬ್ಲಿ ಅಂತ ಅನ್ಬಿಟ್ಟು ನಿಂತ್ಕೊಂಡ್ ವೇಟ್ ಮಾಡ್ತಾ ಇದೀನಿ. ನೀರ್ ತುಂಬಿದ್ರೆ ಗೊತ್ತಾಗಲ್ಲ, ಅಲ್ಲಿ ನಿಂತ್ಕೊಂಡ್ರೆ ನಿಮ್ಗೆ ಗೊತ್ತಾಗೋದು. ಸುಮ್ನೆ ನೀರೆಲ್ಲ ವೇಸ್ಟ್ ಆಗುತ್ತೆ ಅಂತ ಅನ್ಬಿಟ್ಟು ವೇಟ್ ಮಾಡ್ತಾ ಇರೋದು, ತುಂಬ್ಲಿ ಆಫ್ ಮಾಡೋಣ ಅಂತ. ಎಷ್ಟು ನೀರ್ ಬೇಕಾಗುತ್ತೆ ಗೊತ್ತಾ? ಎಷ್ಟು ಮನೆ ಇದಾವೆ ಅಂದ್ರೆ ತುಂಬಾ ಮನೆಗಳಿದಾವೆ, ಬಾಡಿಗೆ ಮನೆಗಳಿಗೆಲ್ಲ ನೀರ್ ಹೋಗ್ಬೇಕು. ಡೈಲಿ ಎಷ್ಟೆಷ್ಟು ಖರ್ಚು ಮಾಡ್ತಾರೆ ಅಪ್ಪ. ನೀರೇ ಮೇನ್ ಅಲ್ವಾ, ಕೆಲ್ಸ ಕಾರ್ಯ ಮಾಡ್ಕೋಬೇಕಂದ್ರೆ ನೀರೇ ಮೇನು. ಏಯ್ ನೋಡಿ, ನನ್ನ ಇಬ್ರು ಮಕ್ಳು ಸೇರಿ ರಿಮೋಟ್ ನ ಯಾವ ಗತಿಗ್ ತಂದಿದ್ದಾರೆ ಅಂತ. ನಾವೇನು ಹೇಳಂಗಿಲ್ಲ ಬಿಡಂಗಿಲ್ಲ. ಇದು ಎಷ್ಟನೇ ರಿಮೋಟ್ ಗೊತ್ತಿಲ್ಲ, ಅಲ್ಲಿ ನಮ್ಮ ಅಮ್ಮನ ಮನೇದು ಎಷ್ಟನೇ ರಿಮೋಟ್ ಗೊತ್ತಿಲ್ಲ, ಇಲ್ಲಿ ಎಷ್ಟನೇ ರಿಮೋಟ್ ಗೊತ್ತಿಲ್ಲ. ಇಬ್ರು ಸೇರಿ ಮೆಕ್ಯಾನಿಕ್ ಕೆಲಸ ಮಾಡಿದ್ದಾರೆ. ಹ್ಮ್ ಹ್ಮ್ ನಾನಿವಾಗ ನಮ್ಮ ಇನ್ನೊಂದ್ ಬಿಲ್ಡಿಂಗ್ ಬಂದೆ, ಟೆರೆಸ್ ಮೇಲೆ ನಿಮಗ್ ಬಾವಿ ತೋರ್ಸೋಣ ಅಂತ. ಬಟ್ ತುಂಬಾ ಗಲೀಜಾಗ್ಬಿಟ್ಟಿದೆ ಬಾವಿ. ನಾನು ತುಂಬಾ ದಿವಸ ಆಯ್ತು ನೋಡಿ. ಇದು ನಮ್ದು ಎದುರುಗಡೆ ನಾವಿದೀವಲ್ಲ, ಇದು ನಮ್ದು, ಇದು ನಮ್ ಟೆರೇಸ್, ನಾವಿರೋ ಮನೆದು. ಇದು ಆಪೋಸಿಟ್. ನಾನು ಇವಾಗ ಮಕ್ಳನ್ ಕರ್ಕೊಂಡು ಮಕ್ಳಿಗ್ ತೋರ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದೆ ನಾನು. ನಮ್ ಚಿನ್ನಿಗ್ ಗೊತ್ತಿರ್ಲಿಲ್ಲ ಇದು ನಮ್ದೇ ಅನ್ಬಿಟ್ಟು, ಇವಾಗ ಹೇಳ್ದೆ ಅವಳಿಗೆ ಇದು ನಮ್ದೇನೆ ಚಿನ್ನಿ ಅಂತ ಅನ್ಬಿಟ್ಟು. ಅಲ್ಲೇ ತುಂಬಾ ಹಳೆ ಕಾಲದ ಬಿಲ್ಡಿಂಗ್ ಇದೆಲ್ಲ, ಎಲ್ಲಾನು ಬಾಡ್ಗೆಗಿದ್ದಾರೆ, ತುಂಬಾ ಹಳೊಬ್ರು ಇದಾರೆ. ಮಕ್ಳಿಗೆ ಎಲ್ಲ ತೋರ್ಸ್ಬೇಕು, ಅವ್ರಿಗೂ ಗೊತ್ತಾಗ್ಬೇಕಲ್ಲ, ಅದಕ್ಕೋಸ್ಕರನೇ ಇಬ್ರುನು ಕರ್ಕೊಂಡ್ ಬಂದಿದ್ದೀನಿ. ನಮ್ ಟೆರೇಸು ಸಿಕ್ಕಾಪಟ್ಟೆ ದೊಡ್ಡದು, ಇದೊಂದ್ ಸ್ವಲ್ಪ ಚಿಕ್ಕದು.
ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ತೋರ್ಸ್ತೀನಿ ಬಾವಿ ಫಸ್ಟ್, ಬಟ್ ಸಿಕ್ಕಾಪಟ್ಟೆ ಗಲೀಜಾಗೋಗ್ಬಿಟ್ಟಿದೆ, ನೋಡಕ್ ಆಗ್ತಾ ಇಲ್ಲ. ಅದನ್ನ ಮೇಂಟೈನ್ ಮಾಡಿಲ್ಲ ಅಷ್ಟೇ. ಎಲ್ಲೈತೆ ಬಾವಿ? ಬಾವಿ ಹಳೇದದು, ಹಳೇದು ನೋಡಿ ಅಲ್ಲಿದೆ, ಬಟ್ ತೋರ್ಸಕ್ಕೂ ಆಗಲ್ಲ, ಅಷ್ಟು ಗಲೀಜಿದೆ, ಆಳ ಇದೆ.
ಬಾವಿ.
ಸರಿ ಬೇಡ ಬಾ, ನಡಿ ಹೋಗೋಣ ಸಾಕು. ಚೋಟು ಆಮೇಲೆ ಗೇಟ್ ತೆಗ್ದು ಬಂದು ಹೋಗ್ಬಿಡ್ತಾನೆ ಚೋಟು. ಇವಾಗ ಫಿಶ್ ಹಿಡಿಯೋಣ, ಇರು ಒಂದ್ ನಿಮಿಷ, ಗಲಾಟೆ ಮಾಡ್ಬಾರ್ದು. ಮಾವಿನ ಹಣ್ಣು ತಿನ್ಕೊಂಡು ಫಿಶ್ ಹಿಡಿಯೋಣ. ಇದು ಮಾವಿನ ಹಣ್ಣು ನಮ್ಮ ಎದುರುಗಡೆ ರಿಲೇಷನ್ ಅವ್ರು ಬಂದಿದ್ದಾರೆ, ಅವ್ರು ನಮ್ ಚಿನ್ನಿಗ್ ತಂದ್ಕೊಟ್ರು ಪಾಪ, ತಿನ್ನಮ್ಮ ಅಂತ. ಇವಾಗ ಇದನ್ನೇ ಕುಯ್ ಕೊಡ್ತೀನಿ. ಒಂದೋ ಎರಡೋ ಹಣ್ಣಾಗಿದೆ, ಚೆನ್ನಾಗಿದೆ. ಇವಾಗ ಫಿಶ್ ಹಿಡಿತೀವಿ ನಾವು, ಅಲ್ಲಮ್ಮ? ನೋಡಿ ಇವಾಗ ನಾವು ಫಿಶ್ ಹಿಡಿತೀವಿ.
ಒಂದು ಒಂದಿದೆ.
ಒಂದ್ ಹಿಡಿತೀನಿ ರಮ್ಮ. ಏ ಇರು ಚಿನ್ನಿ, ಹಂಗೆ ಹಾಕ್ಬಿಡ್ಬೇಕು. ನಂಗೂ ಭಯ.
ಯಾಕೆ ಏನದು?
ಯಾಕೆ ಏನಾಯ್ತು? ಅಬ್ಬಬ್ಬ. ಅಯ್ಯೋ ಅದು ಬಂದ್ಬಿಟ್ರೆ ಆಮೇಲೆ ಕೆಳಗಡೆ ಬಿದ್ದೋಗು ಚಿನ್ನಿ. ನಾವೇನೋ ಮಾಡಕ್ ಹೋಗಿ ಏನೋ ಆಗ್ಬಿಟ್ರೆ ಆಮೇಲೆ. ದೊಡ್ಡದು ಹಿಡಿತೀಯ ನೀನು? ನಂಗ್ ಭಯನಪ್ಪ. ಏ ಹಿಡಿತೀಯನಾ ಅಂಚ? ಬರುತ್ತೆ, ಅದೇನ್ ತಗ್ಲಾಕೊಳ್ಳುತ್ತೆ, ನಂಗ್ ಭಯ ಆಯ್ತೈತೆ. ಬೇಡ ಸುಮ್ಮನೆ ಮಾಮೂಲ. ಆಚೆ ಕೆಳಗ್ ಬಿದ್ಬಿಟ್ರೆ ನನ್ಗ ಆಮೇಲೆ ತಿರ್ಗಿ ಎತ್ತಾಕಕ್ ಭಯ ಆಗುತ್ತೆ. ಅದೇನ್ ಫೈಟಿಂಗ್ ಫಿಶ್ ಏನೋ ಗೊತ್ತಿಲ್ಲ, ಒಂಥರ ಐತೆ ತಲೆ ಅದು. ಯಪ್ಪ ಗ್ರಾಚಾರ. ಊಟ ಹಾಕ್ಬಿಡ ನೀರು ಹೋಗ್ಲಿ ಊಟ. ನೋಡಿ ಒಂದ್ ರೌಂಡ್ ತೋರ್ಸ್ಕೊಂಡ್ ಬರ್ತೀನಿ ಏನೇನೆಲ್ಲ ಆಟ ಸಾಮಾನ್ಗಳು ಎಲ್ಲ ಹೆಂಗೆ ಅಂಡಿದ್ದಾರೆ ಅಂತೇಳಿ ನೋಡಿ. ನೋಡಿ ಇಲ್ಲೊಂದ್ ಬಾಕ್ಸ್ ಇಟ್ಟವ್ರೆ, ಇಲ್ಲಿ ಮಾವಿನ ಹಣ್ಣು ತಿಂದಿಲ್ಲ, ಇದೆಲ್ಲ ಕುಷನ್ ಎಲ್ಲ ಹಿಂಗ್ ಮಾಡಿದ್ದಾರೆ. ನೋಡಿ ನಮ್ಮ ವೈಟ್ ಟೈಗರ್, ವೈಟ್ ಟೈಗರ್ ಅಪರೂಪ ನೋಡಕ್ ಸಿಗೋದು. ನಾವ್ ಬನ್ನೇರುಘಟ್ಟ ಝೂಗ್ ಹೋದಾಗ ಇತ್ತು ವೈಟ್ ಟೈಗರ್. ಅಲ್ಲಮ್ಮ ಇದಿತ್ತು ಟೈಗರ್ ಚಿನ್ನಿ, ವೈಟ್ ಟೈಗರ್ ಝೂ ಅಲ್ಲಿ. ಇದು ನನ್ನ ಹಸ್ಬೆಂಡು ಹುಡುಕಿ ತಂದಿದ್ದಂತೆ, ವೈಟೇ ಬೇಕು ಅಂತ ಹೇಳ್ಬಿಟ್ಟು. ಅವ್ರಿಗೆ ವೈಟ್ ಕಲರ್ ಅಂದ್ರೆ ಇಷ್ಟ, ಸೊ ಹಂಗಾಗಿ ವೈಟ್ ಟೈಗರ್ ತಂದಿದ್ರು. ನನ್ನ ಇಬ್ರು ಮಕ್ಳು ಆಟ ಆಡಿದಾರೆ ಇದ್ರಲ್ಲಿ. ಏನಮ್ಮ ನೋಡಿ ಇಲ್ಲಿ ಕೆಳಗಡೆ ಹಿಂಗೆಲ್ಲ ಹಂಡಿ. ನೋಡಿ ಇನ್ನು ಅಡುಗೆ ಮನೆ ತೋರಿಸ್ತೀನಿ ಬನ್ನಿ. ನೋಡಿ ಇವನು ಮಿಕ್ಸಿ ಜಾರ್ಗೆ ಕೈ ಹಾಕ್ತಾನೆ. ಅಲ್ಲಿ ಇದು ಏನಪ್ಪಾ ಬಿಂದಿಗೆ ನೀರ್ ತುಂಬಿದ್ರೆ ಚೆಲ್ಲಾಡ್ತಾರೆ. ನೋಡಿ ಎಲ್ಲ ಹೆಂಗ್ ಮಾಡಿ ಇಟ್ಟಿದ್ದಾರೆ ಅಂತ.
ಇಲ್ಲಿ ನೋಡಿ, ದಿಯಾ ಸಂದೀಪ್ ಅವರು ಈ ತರ ಓದ್ಕೊಳ್ಳೋದು. ಹಿಂಗೆ ಕಿಟಕಿಗೆ ಹಿಂಗ್ ಸಿಗಾಕಿಸ್ಬಿಟ್ಟು ಸ್ಲೇಟ್ನೆಲ್ಲ ಹಿಂಗ್ ಇಟ್ಬಿಟ್ಟು ನೋಡಿ, ಫಿಶ್ ಹಿಡಿಯೋದು ಎಲ್ಲ ಈ ತರ ಎಲ್ಲ ಇಟ್ಬಿಟ್ಟು ಈ ತರ ಓದ್ಕೊಂತಾರೆ. ಈ ತರ ತೀಟೆ ಮಕ್ಳನ್ನ ಹೆಂಗ್ ಹಿಡಿಯೋದ್ ಹೇಳಿ? ನಾನು ಹಿಡ್ದು ಹಿಡ್ದೇನೆ ಅರ್ಧ ಸಣ್ಣ ಆಗಿರೋದು ಅಂತ ನನ್ನ ಒಂದು ಅನಿಸಿಕೆ. ಓ, ವಾಷಿಂಗ್ ಮಿಷಿನ್ ಒಂದ್ ಗತಿ ಆಗುತ್ತೆ ಫ್ರೆಂಡ್ಸ್ ಈಗ. ರೇ ಸುಮ್ನಿರ್ರೋ, ಏಯ್
I want to
ಏಯ್ ನೀವು ಬೈಕೊಂತೀರಲ್ಲ ನೋಡು, ವಿಡಿಯೋ ಮಾಡ್ಕೊಂಡು ಮಕ್ಳು ವಾಷಿಂಗ್ ಮಿಷಿನ್ ಮುಟ್ತಾವ್ರೆ, ಇವಳು ಸುಮ್ನೆ ಅವಳೆ ನೋಡಿ, ರಿಮೋಟ್ ತೆಗ್ದಿಲ್ಲಿಕ್ತವಳೆ.
ಇದು ಆಸೆ ಆಗ್ಬೇಕು.
ನಾನ್ ತೋರ್ಸ್ತಾ ಇರೋದ್ ನಿಮ್ಗೆ, ನನ್ ಮಕ್ಳು ಎಷ್ಟೆಲ್ಲ ತೀಟೆ ಮಾಡ್ತಾರೆ, ಅವ್ರನ್ನ ಮೇಂಟೈನ್ ಮಾಡಕ್ ಎಷ್ಟು ಕಷ್ಟ ಅಂತ. ಏ ಸುಮ್ನಿರು ಚಿನ್ನಿ, ಅದೇ ಎಲ್ಲ ಮದ್ ಮಾಡ್ಬಾರ್ದು. ಟ್ಯಾಂಕು ತುಂಬಿದೆ. ಇಲ್ಲ, ಇದಕ್ ಹೋದ್ರು, ತಿಥಿಗ್ ಹೋದ್ರು.
ಇದೆಲ್ಲ ಮನೆ ಬಾಸಲ್ಲ.
ಅಲ್ಲಿ ಕುತ್ಕೊಂಡ್ ನೋಡಿ ಇಬ್ರು ಆಟ ಆಡ್ತವ್ರೆ. ಹಾಲಿಂದ ರೂಮಿಗೆ ಶಿಫ್ಟ್ ಮಾಡ್ಕೊಂಡ್ಬಿಟ್ಟವ್ರೆ ಆಟ ಆಡಕ್ಕೆ.
ನೋಡಿ, ಒಂದು ಟಿಪ್ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಈ ಥರ ಚಾರ್ಜಿಂಗ್ನ ಆದಮೇಲೆ ಈ ಥರ ಬಿಡಕ್ಕೆ ಹೋಗಬೇಡಿ. ಮಕ್ಕಳಿರೋ ಮನೇಲಿ ಎಸ್ಪೆಷಲಿ ಅದೇನಾರ ಎಳೀತು ಇಲ್ಲ ಏನಾರ ಕಚ್ಕೋತು ಅಂತಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಆದಷ್ಟೂ ಎತ್ತಿಟ್ಬಿಡಿ ಚಾರ್ಜಿಂಗ್ ಆದಮೇಲೆ. ನಾನು ಆಟ ಸಾಮಾನೆಲ್ಲ ಎತ್ತಿಡ್ತಾ ಇದ್ದೆ. ನಮ್ಮ ಅತ್ತೆ ಒಂದು 3:45 4 ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದಿದ್ರು. ಆ್ಯಂಡ್ ನಾನು ಕೂಡ ಮನೆ ಕಡೆ ಹೋಗಬೇಕಿತ್ತು ಅಮ್ಮನ ಮನೆಗೆ, ಯಾಕಂದರೆ ವೆಲ್ಕಮಿಂಗ್ ಡೇ ನನ್ನ ಮಗಳಿಗೆ, first day of school miss ಮಾಡ್ಕೋಬಾರ್ದು ಅಂತ ನಾನು ಥಿಂಕ್ ಮಾಡಿದೆ. ನಮ್ಮ ಮಾವ ಅಷ್ಟೊತ್ತಿಗೆ ಹನಿ ಕೇಕ್ ಏನೋ ತಂದಿದ್ರು, ಅದೆಲ್ಲ ತಿನ್ಕೊಂಡು ಅದಾದ್ಮೇಲೆ ಏನಾಯಿತು, ಸ್ವಲ್ಪ ನನಗೂ ನಮ್ಮ ಅತ್ತೆಗೂ ಮಾತುಕತೆ ಆಯಿತು. ಏನಾಯಿತು, ಏನು ಮಾತಾಡಿದ್ವಿ, ಯಾಕೆ ಫೋನ್ ಮಾಡಿಲ್ಲ, ಅವ್ರಿಗೇನು ಬೇಜಾರಾಯಿತು, ಇಲ್ಲ ನನಗೇನು ಬೇಜಾರಾಯಿತು, ಎಲ್ಲ ಕಂಪ್ಲೀಟು ಎಲ್ಲನೂ ಮಾತಾಡಿದ್ದೀನಿ ನಾನು. ಸೊ ಅದನ್ನು ಮುಂದಿನ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ, ಏನಾಯಿತು ಏನು ಕತೆ ಅಂತ. ಸೊ ವ್ಲಾಗ್ನ ವಾಚ್ ಮಾಡಿದ್ದಕ್ಕೆ thank you so much. Keep supporting. Thank you.